ಇಲ್ ನೋಡ್ರಪ್ಪ, ಅಂಬರೀಶ್ ನಿಧನದ ಸುದ್ದಿ ಹರ್ಷಿಕಾಗೆ ಈಗ ಗೊತ್ತಾಯ್ತಂತೆ. ಹಾಗಾದ್ರೆ ಆ ಟ್ವೀಟ್ ಎಲ್ಲಿಂದ ಬಂತು? ರೆಬೆಲ್ ಸ್ಟಾರ್ Mandya ದ ಗಂಡು ಕನ್ವರ್ ಲಾಲ್ ಜಲೀಲಾ ಅಂಬರೀಶ್ ಇಹಲೋಕ ತ್ಯಜಿಸಿದ್ದಾರೆ. ಅನಾರೋಗ್ಯದ ಕಾರಣ ನವೆಂಬರ್ 24ನೇ ತಾರೀಕು ಅಂಬರೀಶ್ ವಿಧಿವಶರಾದ್ರು. ಅಂಬರೀಶ್ ನಿಧನದ ಸುದ್ದಿ ಗೊತ್ತಾಗ್ತಿದ್ದಂತೆ ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ಯಶ್, ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ ಚಿತ್ರರಂಗದ ಗಣ್ಯರು ಆಸ್ಪತ್ರೆ ಕಡೆ ಓಡಿದ್ರು. ಚಿತ್ರರಂಗ ಮತ್ತೆ ರಾಜಕೀಯ ರಂಗದ ದಿಗ್ಗಜರು ಅಂಬರೀಶ್ಗೆ ಅಂತಿಮ ನಮನ ಸಲ್ಲಿಸಿದ್ರು. ರಾಜ್ಯದಾದ್ಯಂತ 3 ದಿನಗಳ ಕಾಲ ಶೋಕಾಚರಣೆ ಕೂಡ ನಡೆಯಿತು. ಕಲಿಯುಗದ ಕರ್ಣನನ್ನ ಕಳ್ಕೊಂಡು ಇಡೀ ಕರುನಾಡೆ ಕಂಬನಿ ಮಿಡ್ದಿತ್ತು. ಹೀಗಿದ್ರೂ ಕೂಡ ಅಂಬರೀಶ್ ಅವರ ನಿಧನದ ಸುದ್ದಿ Harshika Poonachaಗೆ ಇವತ್ ಗೊತ್ತಾಯ್ತಂತೆ. ಇದನ್ನ ಕೇಳಿದ ತಕ್ಷಣ ನಿಮ್ಮಷ್ಟೇ ಆಶ್ಚರ್ಯ ನಮ್ಗೂ ಆಯ್ತು. ಇವತ್ತು ನನ್ನ ಅತ್ಯಂತ ದುಃಖದ ದಿನ. ನಾನು ಒಂದು ಶೂಟ್ಗಾಗಿ 23ನೇ ತಾರೀಕು ನೆಟ್ವರ್ಕ್ ಇಲ್ಲದ ಪ್ರದೇಶದಲ್ಲಿ ಇರ್ಬೇಕಾಯ್ತು. ನನ್ನ ನೆಚ್ಚಿನ ಅಂಬರೀಶ್ ಅಂಕಲ್ ನಿಧನದ ಸುದ್ದಿ ನನಗೀಗ ಗೊತ್ತಾಯ್ತು. ನಾನು ಎಂತ ದುರದೃಷ್ಟವಂತೆ, ಅವ್ರನ್ನ ಕೊನೆಯದಾಗಿ ನೋಡುವ ಅವಕಾಶ ಕೂಡ ನನಗೆ ಸಿಕ್ಕಿಲ್ಲ. ಮಿಸ್ you Ambareesh uncle ಅಂತ Harshika Poonacha ಇವತ್ತು ಟ್ವೀಟ್ ಮಾಡಿದ್ದಾರೆ. ನವೆಂಬರ್ 23ರಿಂದ ನೆಟ್ವರ್ಕ್ ಇಲ್ಲದ ಪ್ರದೇಶದಲ್ಲಿ ಇದೀನಿ ಅಂತ ಇವತ್ತು ಹೇಳ್ಕೊಂಡಿರೋ Harshika Poonacha Twitter ಅಕೌಂಟ್ ನಿಂದ ನವೆಂಬರ್ 24ನೇ ತಾರೀಕು ಒಂದು ಟ್ವೀಟ್ ಹೊರಬಿದ್ದಿದೆ. ಅಂಬರೀಶ್ ನಿಧನಕ್ಕೆ ಹರ್ಷಿಕಾ ಸಂತಾಪ ಸೂಚಿಸಿರೋ ಟ್ವೀಟ್ ಅದು. ಅಂಬಿ ಅಂಕಲ್ ಬಗ್ಗೆ ತಿಳ್ಕೊಂಡಿರುವ ನಾನೇ ಧನ್ಯ, ನಿಮ್ಮನ್ನ ನಾನು ಸದಾ ಮಿಸ್ ಮಾಡ್ಕೊಳ್ತೀನಿ ಅಂತ ನವೆಂಬರ್ 24ನೇ ತಾರೀಕು Harshika Poonacha ಟ್ವೀಟ್ ಮಾಡಿದ್ರು. ಹಾಗಾದ್ರೆ ಅಂಬಿ ನಿಧನದ ಸುದ್ದಿ ಇವತ್ ಗೊತ್ತಾಯ್ತು ಅಂತ ಹರ್ಷಿಕಾ ಈಗ ಟ್ವೀಟ್ ಮಾಡಿರೋದಾದ್ರೂ ಯಾಕೆ? ಹರ್ಷಿಕಾರವರ ಈ ಎರಡೆರಡು ಟ್ವೀಟ್ ಗಳನ್ನ ನೋಡಿ ಟ್ವಿಟಿಗರು ಗರಂ ಆಗಿದ್ದಾರೆ. ಅಂಬಿಗೆ ಅಂತಿಮ ನಮನ ಸಲ್ಲಿಸಲು ಬಾರದ Harshika Poonachaಗೆ ಟ್ವಿಟಿಗರು ಕ್ಲಾಸ್ ತಗೊಳ್ತಾ ಇದ್ದಾರೆ. ಹರ್ಷಿಕಾ ಪಬ್ಲಿಸಿಟಿ ತೆಗೆದುಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ ಅಂತ ಟ್ವಿಟಿಗರು ಬೆಂಡೆತ್ತಿದ್ದಾರೆ. ನೆಟ್ವರ್ಕ್ ಇಲ್ಲದ ಜಾಗ ಅಂದ್ರೆ ಹಾಲಿವುಡ್ ಮೂವಿ ಶೂಟಿಂಗ್ ನಲ್ಲಿ ಪಾಲ್ಗೊಂಡಿದ್ರಾ ಅಂತ ಕೂಡ ಅಭಿಮಾನಿಗಳು ಪ್ರಶ್ನೆಗಳ ಬಾಣ ಸುರಿಸ್ತಿದ್ದಾರೆ. ಜೊತೆಗೆ ಅಂತ ಒಳ್ಳೆ ಮನುಷ್ಯನ ಹೆಸರು ಉಪಯೋಗ ಮಾಡ್ಕೊಂಡು ಪಬ್ಲಿಸಿಟಿ ತಗೊಳ್ಳೋಕೆ ಟ್ರೈ ಮಾಡ್ತಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೆ ಮೇ ಬಿ ರಮ್ಯಾ ಹೇಳಿರ್ಬೇಕು ಹೋಗ್ಬೇಡ ಅಂತ. ಹೀಗೆ ಟ್ವಿಟಿಗರು ಒಬ್ರಾದ್ಮೇಲೊಬ್ರು Harshika Poonachaಗೆ ಕ್ಲಾಸ್ ತಗೋತಾ ಇದ್ದಾರೆ. ಆದ್ರೆ Harshika Poonacha ಯಾವ ದಿನ ಟ್ವೀಟ್ ಮಾಡಿರೋದು ನಿಜ ಅಂತ ಮಾತ್ರ ಅವ್ರಿಗೆ ಗೊತ್ತು.